ಓಂ ಶ್ರೀ ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಶ್ರೀ ಮಹಾಲಕ್ಷ್ಮೀ ನಮಃ. ವರಮಹಾಲಕ್ಷ್ಮೀ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ನಮಸ್ಕಾರ, ನಾನು ನಿಮ್ಮ ಜ್ಯೋತಿರ್ವಾಸ್ತು ಖ್ಯಾತಿಯ ಮಣಿಕಂಠ ಭಟ್. ಈ ವಿಡಿಯೋ ಮುಖಾಂತರ ವರಮಹಾಲಕ್ಷ್ಮಿಯ ವ್ರತ ಯಾವ ರೀತಿಯನ್ನ ಮಾಡೋದು, ಈ ವರಮಹಾಲಕ್ಷ್ಮಿಯ ವ್ರತದ ಆಚರಣೆ ಹೇಗೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಪ್ರಥಮತಃ ಈ ವರಮಹಾಲಕ್ಷ್ಮಿ ವ್ರತ ಅನ್ನೋದು ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖ ಇದೆ. ಈ ವ್ರತವನ್ನ ಸಾಕ್ಷಾತ್ ಪರಮೇಶ್ವರ ಪಾರ್ವತಿಗೆ ಉಪದೇಶ ಮಾಡಿರುವಂತ ಈ ವ್ರತ ಆಗಿರುತ್ತೆ. ಆದ್ದರಿಂದ ಯಾರು ಈ ಶ್ರದ್ಧಾಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತನ ಮಾಡ್ತಾರೋ ಅವರ ಸಕಲ ಸಂಕಷ್ಟಗಳು, ದಾರಿದ್ರ್ಯವು ಸಂಪೂರ್ಣವಾಗಿ ನಿವಾರಣೆಯಾಗಿ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹಕ್ಕೆ ಅವರು ಪಾತ್ರರಾಗುವಂಥದ್ದು. ಅಂತಹ ವ್ರತವನ್ನ ಯಾವ ರೀತಿ ಮಾಡೋದು ಅದನ್ನ ಪ್ರಮುಖವಾಗಿ ಇಲ್ಲಿ ತಿಳಿಸ್ತಾ ಇದೆ. ಈ ವ್ರತವನ್ನು ಮಾಡೋದಕ್ಕೆ ಮೊದಲನೇದಾಗಿ ನಾವು ಏನೇನೆಲ್ಲ ರೆಡಿ ಮಾಡ್ಕೊಬೇಕು. ಮೊದಲನೇದಾಗಿ ನಾವು ಒಂದು ಅಲಂಕಾರ ಮಾಡಿರುವಂತ ಕಲಶ, ಒಂದು ಕಲಶಕ್ಕೆ ಸೀರೆಯನ್ನು ಉಡಿಸಿ ಅಥವಾ ವಸ್ತ್ರವನ್ನು ಧಾರಣೆ ಮಾಡಿ ವಿಶೇಷವಾಗಿ ಅದಕ್ಕೆ ಏನೇನು ಒಡವೆಗಳು ಅದನ್ನ ಧರಿಸುವಂಥದ್ದು, ಅರ್ಶಿಣದ ಕೊಂಬು ಅಥವಾ ಮಾಂಗಲ್ಯ ಇತ್ಯಾದಿಯನ್ನ ಧರಿಸುವಂಥದ್ದು. ಈ ರೀತಿಯಾಗಿ ಒಂದು ಕಲಶವನ್ನ ರೆಡಿ ಮಾಡ್ಕೊಬೇಕು. ಪ್ರಮುಖವಾಗಿ ಆ ಕಲಶದ ಸ್ಥಾಪನೆ ಮಾಡಬೇಕಾದ್ರೆ ಆ ಕಲಶದ ತಳಭಾಗದಲ್ಲಿ ಒಂದು ತಾಮ್ರದ ಅಥವಾ ಬೆಳ್ಳಿಯ ಅಥವಾ ಹಿತ್ತಾಳೆಯ, ಯಾವುದು ಸಾಧ್ಯ ಇಲ್ಲ ಅಂತಂದ್ರೆ ಒಂದು ಬಾಳೆ ಎಲೆ ಹಾಕಿ ಅದರ ಮೇಲೆ ಅಕ್ಕಿಯನ್ನ ಹಾಕುವಂಥದ್ದು. ಅಕ್ಕಿಯನ್ನ ಹಾಕಿ ಅದರಲ್ಲಿ ಸಾಧ್ಯವಾದ ಒಂದು ಅಷ್ಟದಳ ಪದ್ಮಾಕೃತಿಯನ್ನ ಏನಾದ್ರೂ ರಚನೆ ಮಾಡಬಹುದು. ಅದರ ಮೇಲೆ ಕಲಶವನ್ನ ಸ್ಥಾಪನೆ ಮಾಡುವಂಥದ್ದು. ಈ ಕಲಶದಲ್ಲಿ ಹಾಕ್ಬೇಕಾಗಿರುವಂತ ಪ್ರಮುಖವಾದ ಪದಾರ್ಥಗಳು ಯಾವ್ದ್ಯಾವ್ದು? ಈ ಕಲಶಕ್ಕೆ ಪ್ರಮುಖವಾಗಿ ನೀರನ್ನ ಹಾಕಬೇಕು. ಗಂಗಾ ಜಲ ಏನಾದ್ರೂ ಇದ್ರೆ ಆ ಗಂಗಾ ಜಲವನ್ನು ಇದಕ್ಕೆ ಹಾಕಬಹುದು. ಅದೇ ರೀತಿ ಸ್ವಲ್ಪ ಮಟ್ಟಿಗೆ ಗೋಮೂತ್ರ, ಗೋಮಯ ಇತ್ಯಾದಿಗಳನ್ನ ಹಾಕಬಹುದು. ಅದೇ ರೀತಿಯಾಗಿ ನೀವು ಈ ಕಲಶವನ್ನ ಮಾರದನೇ ದಿನಾನೇ ಉದ್ವಾಸನೆ ಮಾಡ್ತೀವಿ ಹಾಗಿದ್ದರೆ ಸ್ವಲ್ಪ ಪ್ರಮಾಣದ ಹಾಲನ್ನು ಹಾಕಬಹುದು. ಮತ್ತೆ ಶುಷ್ಕ ಫಲ, ಡ್ರೈ ಫ್ರೂಟ್ಸ್ ಅಂದ್ರೆ ದ್ರಾಕ್ಷಿ, ಗೋಡಂಬಿ ಇತ್ಯಾದಿ ಶುಷ್ಕ ಫಲವನ್ನ ಹಾಕಬಹುದು. ಇತ್ಯಾದಿ ಔಷಧಿಯನ್ನ ಕೂಡ ಹಾಕಬಹುದು. ಪಂಚಪಲ್ಲವಗಳನ್ನು ಕೂಡ ಹಾಕಬಹುದು. ಅಂದ್ರೆ ಹತ್ತಿಯ ಚಿಗುರು, ಮತ್ತೆ ಅರಳಿಯ ಚಿಗುರು, ಮತ್ತೆ ಮಾವಿನ ಎಲೆ, ಹಾಗೆ ಈ ಹಲಸಿನ ಎಲೆ ಇತ್ಯಾದಿಯಾಗಿ ಪಂಚಪಲ್ಲವಗಳು ಅಂತ ಬರುತ್ತೆ. ಇದನ್ನ ಆ ಪಂಚಪಲ್ಲವಗಳು ಯಾವ್ದು ಬೇಕಾದ್ರೂ ಹಾಕ್ಬೋದು. ಮತ್ತೆ ನಿಮ್ಮಲ್ಲಿ ಏನಾದ್ರೂ ಚಿಕ್ಕ ಪ್ರಮಾಣ, ಸಣ್ಣ ಪ್ರಮಾಣದ ಯಾವ್ದಾದ್ರು ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ನಾರಾಯಣ ಇರುವಂತ ಸಮೇತವಾದ ವಿಗ್ರಹ ಇದ್ರೆ ಅದನ್ನು ಕೂಡ ಆ ಕಲಶದ ಒಳಗಡೆ ಹಾಕಬಹುದು. ಮತ್ತೆ ಪಂಚಲೋಹ, ನವರತ್ನ ಇತ್ಯಾದಿಗಳು ಏನಾದ್ರೂ ಇದ್ರೆ ಅದನ್ನ ಆ ಕಲಶದ ಒಳಗಡೆ ಹಾಕಬಹುದು. ಮತ್ತೆ ಚಿನ್ನದ ಅಥವಾ ಬೆಳ್ಳಿಯ ಕಾಯಿನ್ ಏನಾದ್ರೂ ಇದ್ರೆ ಲಕ್ಷ್ಮೀದು, ಅದನ್ನು ಕೂಡ ಆ ಕಲಶದಲ್ಲಿ ಹಾಕ್ಬೋದು. ಇಷ್ಟು ಪದಾರ್ಥಗಳನ್ನ ಕಲಶದಲ್ಲಿ ಹಾಕಬಹುದಾಗಿದೆ. ಇದಾದ್ಮೇಲೆ ಸಾಕಷ್ಟು ಪ್ರಮಾಣದ ನೀರನ್ನ ಅದಕ್ಕೆ ತುಂಬಿ, ಅದಕ್ಕೆ ಮಾವಿನ ಎಲೆ ಇಟ್ಟು, ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು, ಆ ತೆಂಗಿನಕಾಯಿಗೆ ಒಂದು ಪ್ರಮುಖವಾದ ಲಕ್ಷ್ಮಿಯ ಚಿತ್ರಪಟ ಇರುವಂತ ಒಂದು ಮುಖವಾಡವನ್ನ, ಬೆಳ್ಳಿಯಿಂದ ಆದ್ರೆ ಬೆಳ್ಳಿದು, ನಿಮ್ಗೆ ಯಥಾವಿಧಿಯಲ್ಲಿ ಆ ಮುಖವಾಡವನ್ನ ನೀವು ಹಾಕಬಹುದು. ಮತ್ತೆ ಸಾಲಂಕೃತವಾಗಿ ಲಕ್ಷ್ಮಿಗೆ ಅಲಂಕಾರವನ್ನು ಮಾಡುವಂಥದ್ದು, ಅಂದ್ರೆ ಒಂದು ಸೀರೆ ಉಡಿಸಿ, ಅದೇ ರೀತಿ ಅದಕ್ಕೆ ಏನೇನು ಆಭರಣಗಳು ಇತ್ಯಾದಿಗಳನ್ನೆಲ್ಲ ತೊಡಿಸಿ, ಈ ರೀತಿಯಾಗಿ ಲಕ್ಷ್ಮಿಯ ಕಲಶವನ್ನ ನೀವು ರೆಡಿ ಮಾಡ್ಕೊಳ್ಳುವಂಥದ್ದು. ಅದೇ ರೀತಿಯಾಗಿ ಪ್ರಮುಖವಾಗಿ ಮತ್ತಿನ್ಯಾವ್ಯಾವ ಪದಾರ್ಥಗಳು ಬೇಕು ಪೂಜೆಗೆ ಅಂತಂದ್ರೆ, ತಾವರೆ ಹೂವು ಲಕ್ಷ್ಮೀ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ್ದು. ಆದ್ದರಿಂದ ಈ ತಾವರೆ ಹೂವು ಏನಾದ್ರೂ ಸಿಕ್ಕಿದ್ರೆ ಆ ತಾವರೆ ಹೂವನ್ನ ನೀವು ಇಟ್ಕೊಳ್ಳಿ. ಮತ್ತೆ ಪತ್ರೆಗಳು, ಮತ್ತೆ ತಾಳೆ ಹೂವು, ಈ ತಾಳೆ ಹೂವು ಕೂಡ ಶ್ರೇಷ್ಠವಾದ್ದು. ತಾಳೆ ಹೂವು ಸಿಕ್ಕರೆ ಅದನ್ನು ತೆಗೆದಿಟ್ಕೊಳ್ಳಿ. ಮತ್ತೆ ಪ್ರಮುಖವಾಗಿ ಮತ್ತೊಂದು ಪದಾರ್ಥ ಏನು ಅಂತ ಅಂದ್ರೆ, ಈ ಲಕ್ಷ್ಮೀ ಪೂಜೆಗೆ ನೀವು ದಾರವನ್ನ ಕಟ್ಕೊಂತೀರ ಪೂಜೆಯನ್ನ ಮಾಡಿ, ಅದು 12 ಎಳೆ ಇರಬೇಕು. 12 ಎಳೆ ಇದ್ದು ಅದಕ್ಕೆ 12 ಗಂಟು ಕೂಡ ಹಾಕಿರ್ಬೇಕು. ಈ ರೀತಿಯಾಗಿ ದಾರವನ್ನ ನಿರ್ಮಾಣ ಮಾಡಿ ಇಟ್ಕೊಂಡಿರ್ಬೇಕು. ಅದೇ ರೀತಿಯಾಗಿ ಪೂಜೆ ಆದ ನಂತರದಲ್ಲಿ ದಾನಕ್ಕೆ, ಪಾಯನ ದಾನಕ್ಕೆ ನೀವು ಫಲದಕ್ಷಿಣೆ ಇತ್ಯಾದಿಗಳನ್ನ ರೆಡಿ ಮಾಡ್ಕೊಳ್ಳುವಂಥದ್ದು. ಮತ್ತೆ ಪೂಜೆಗೆ ಏನೇನು ಬೇಕು ಮಂಗಳ ದ್ರವ್ಯಗಳು, ಅರ್ಶಿನ, ಕುಂಕುಮ, ಗಂಧ, ಅಡಿಕೆ ಎಲೆ, ಊದ್ಕಡ್ಡಿ, ಕರ್ಪೂರ, ಪತ್ರ, ಪುಷ್ಪ ಇತ್ಯಾದಿಗಳನ್ನೆಲ್ಲ ನೀವು ರೆಡಿ ಮಾಡ್ಕೊಳ್ಳುವಂಥದ್ದು. ಪಂಚಪಾತ್ರೆ ಉದ್ಧರಣೆ, ನೀರು, ಹಾಲು, ಮೊಸರು ಇತ್ಯಾದಿ ಪದಾರ್ಥಗಳು ಪಂಚಾಮೃತ ಅಭಿಷೇಕಕ್ಕೆ ಅಥವಾ ಪ್ರೋಕ್ಷಣೆಗೆ, ಮತ್ತೆ ಜೇನುತುಪ್ಪ ಪ್ರಮುಖವಾಗಿ ಇತ್ಯಾದಿಯಾಗಿ ಎಲ್ಲವನ್ನ ರೆಡಿ ಮಾಡ್ಕೊಳ್ಳುವಂಥದ್ದು. ದೇವರ ನೈವೇದ್ಯಕ್ಕೆ ನೀವು ರೆಡಿ ಮಾಡ್ಕೊಳ್ಳುವಂಥದ್ದು. ಈ ರೀತಿಯಾಗಿ ನೀವು ಪೂಜೆಯ ಪೂರ್ವದಲ್ಲಿ ನೀವು ಪ್ರಿಪರೇಷನ್ ಇಷ್ಟು ಪ್ರಮಾಣದಲ್ಲಿ ಇರಬೇಕಾಗ್ತದೆ. ಇದಾದ ಮೇಲೆ ಪೂಜೆಯನ್ನು ಶುರು ಮಾಡುವಂಥದ್ದು ಹೇಗೆ? ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ನೀವು ಕೂತ್ಕೊಂಡು ಆಚಮನೆಯನ್ನು ಮಾಡಿ, ಅದಾದ ಮೇಲೆ ಪ್ರಾಣಾಯಾಮವನ್ನು ಮಾಡಿ, ಗುರುಗಳನ್ನ, ಗಣೇಶನ್ನ, ನಿಮ್ಮ ಮನೆ ದೇವ್ರನ್ನ ಇತ್ಯಾದಿಯನ್ನೆಲ್ಲ ಪ್ರಾರ್ಥನೆಯನ್ನು ಮಾಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳುವಂಥದ್ದು. ಸಂಕಲ್ಪ ಏನು? ಮಮ ಉಪಾರ್ಥ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆನಂದ ಆಯುಹು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಮಹಾಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಯಾಜೀವ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಮಹಾಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಕೃಪಾ ಪ್ರಸಾದ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಭವಿಷ್ಯೋತ್ತರ ಪುರಾಣ ಪ್ರಕಾರೇಣ ಶ್ರೀ ವರಮಹಾಲಕ್ಷ್ಮಿ ದೇವತಾ ಪ್ರೀತ್ಯರ್ಥಂ ಯಾವಚ್ಛಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಈ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಳುವಂಥದ್ದು. ಅದಾದ್ಮೇಲೆ ಕಲಶಾರಾಧನೆಯನ್ನ ಮಾಡಿ ಆ ಕಲಶದ ನೀರನ್ನ ಪೂಜೆಯ ದ್ರವ್ಯಗಳೆಲ್ಲ ಪ್ರೋಕ್ಷಣೆ ಮಾಡಿ ಶುದ್ಧಿಯನ್ನ ಮಾಡುವಂಥದ್ದು. ಅದಾದ್ಮೇಲೆ ನಿರ್ವಿಘ್ನತೆಗೋಸ್ಕರ ಗಣಪತಿ ಪೂಜೆಯನ್ನು ಪ್ರಥಮತಃ ನೀವು ಮಾಡುವಂಥದ್ದು. ಆ ಗಣೇಶನ ಪೂಜೆ ಆದ ಮೇಲೆ ಆ ಮಹಾಲಕ್ಷ್ಮಿ ಸಾಲಂಕೃತವಾಗಿ ನೀವು ಕಲಶವನ್ನು ಏನು ರೆಡಿ ಮಾಡಿರ್ತೀರಾ, ಆ ಮಹಾಲಕ್ಷ್ಮಿಯ ಕಲಶಕ್ಕೆ ಮಹಾಲಕ್ಷ್ಮಿಯನ್ನ ಆವಾಹನೆಯನ್ನು ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು. ದೇವಿನ್ ಸರ್ವ ಜಗನ್ಮಾತೆ ಯಾವತ್ ಪೂಜಾವಸಾನಕಂ ತಾವತ್ವಂ ಪ್ರೀತಿ ಭಾವೇನ ಕಲಶೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಪುನಃ ಅದಕ್ಕೆ ವಿಶೇಷವಾಗಿ ಪೀಠ ದೇವತೆಯನ್ನು ಕುರಿತು ಮತ್ತೆ ದಿಕ್ಪಾಲಕ ದೇವತೆಗಳನ್ನು ಕುರಿತು ಅದಕ್ಕೆ ಪೂಜೆಯನ್ನ ಮಾಡುವಂಥದ್ದು. ಈ ಪೂಜೆಯನ್ನೆಲ್ಲ ಸಲ್ಲಿಸಿದ ಆದ ಮೇಲೆ ಧ್ಯಾನ ಆವಾಹನಾದಿ ಪೂಜೆಯನ್ನ ಮಾಡುವಂಥದ್ದು. ದೇವರಿಗೆ ಷೋಡಶೋಪಚಾರ ಪೂಜೆ, ಮನಸ್ಸಿನಲ್ಲಿ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ ಧ್ಯಾನವನ್ನು ಮಾಡುವಂಥದ್ದು. ಯಾವ ರೀತಿ? ಕ್ಷೀರೋಧಾರಣ ಸಂಭೂತೆ ಕಮಲೆ ಕಮಲಾಲಯೇ ಸುಸ್ಥಿರೋ ಭವ ಮೇಗೇಹೇ ಸುರಾಸುರ ನಮಸ್ಕೃತೆ ಮಹಾಲಕ್ಷ್ಮೀ ನಮಃ ವರಮಹಾಲಕ್ಷ್ಮೀ ನಮಃ ಧ್ಯಾನಂ ಸಮರ್ಪಯಾಮಿ ಇತ್ಯಾದಿಯಾಗಿ ಧ್ಯಾನವನ್ನು ಮಾಡಿ. ಅಥವಾ ನಿಮ್ಗೆ ಈ ಶ್ಲೋಕ ಬರಲಿಲ್ಲ ಅಂದ್ರೆ ಇದನ್ನು ಬೇಕಾದ್ರೆ ಹೇಳ್ಬೋದು. ಇದು ಎಲ್ಲರಿಗೂ ಗೊತ್ತಿರುವಂತ ಶ್ಲೋಕ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ವರಮಹಾಲಕ್ಷ್ಮೀ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ವರಮಹಾಲಕ್ಷ್ಮೀ ನಮಃ. ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ವರಮಹಾಲಕ್ಷ್ಮೀ ನಮಃ. ರತ್ನಮಯ ಸಿಂಹಾಸನಾರ್ಥೇ ಪುಷ್ಪಾಣಿಂ ಸಮರ್ಪಯಾಮಿ. ಸ್ವಾಗತಂ ವರಮಹಾಲಕ್ಷ್ಮೀ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ವರಮಹಾಲಕ್ಷ್ಮೀ ನಮಃ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ವರಮಹಾಲಕ್ಷ್ಮೀ ನಮಃ. ಮುಖೇ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಹೀಗೆ ಹೇಳಿ ಪಾದಯೋಃ ಪಾದ್ಯಂ ಪಾದ್ಯಂ, ದೇವರ ಪಾದವನ್ನು ತೊಳಿತಾ ಇದ್ದೀನಿ ಅಂತ ಭಾವನೆಯಿಂದ ಎರಡು ಸತಿ ನೀರನ್ನು ಅರ್ಘ್ಯ ಪಾತ್ರೆಗೆ ಹಾಕೋದು. ಮತ್ತೆ ದೇವರ ಕೈಯನ್ನ ತೊಳಿತಾ ಇದ್ದೀನಿ ಅಂತ ಭಾವನೆಯಿಂದ ಎರಡು ಸತಿ ನೀರನ್ನ ಅರ್ಘ್ಯ ಪಾತ್ರೆಗೆ ಹಾಕೋದು. ಆಚಮನಕ್ಕೆ ದೇವರಿಗೆ ನೀರನ್ನ ನೀಡುತ್ತಾ ಇದ್ದೀನಿ ಅನ್ನೋ ಭಾವನೆಯಿಂದ ಪುನಃ ಎರಡು ಬಾರಿ ನೀರನ್ನ ಅರ್ಘ್ಯ ಪಾತ್ರೆಗೆ ಹಾಕೋದು. ಇದಾದ ಮೇಲೆ ಮಧುಪರ್ಕ, ಒಂದು ಬಾಳೆಹಣ್ಣನ್ನು ತೆಗೆದುಕೊಂಡು ಜೇನುತುಪ್ಪದಲ್ಲಿ ಅದ್ದಿ, ಮತ್ತೆ ಹಾಲು ಮೊಸರು ಇತ್ಯಾದಿ ದ್ರವ್ಯಗಳಿಂದ ಅದನ್ನು ಅದ್ದಿ ದೇವರ ಬಲಭಾಗದಲ್ಲಿ ಇಟ್ಟು ದೇವರಿಗೆ ನೈವೇದ್ಯವನ್ನು ಮಾಡುವಂಥದ್ದು. ಇದನ್ನ ಮಧುಪರ್ಕ ಅಂತ ಕರೀತಾರೆ. ಇದನ್ನ ದೇವರಿಗೆ ಸಲ್ಲಿಸುವಂಥದ್ದು. ಇದಾದ ಮೇಲೆ ಸ್ನಾನಾದಿ ಷೋಡಶೋಪಚಾರ ಪೂಜೆ, ಅಂದ್ರೆ ದೇವರಿಗೆ ಒಂದು ಉದ್ರಣೆಯಲ್ಲಿ ನೀರು ತಗೊಂಡು ಪ್ರೋಕ್ಷಣೆಯನ್ನು ಮಾಡೋದು ನೀರಿನಿಂದ. ಅದಾದ ಮೇಲೆ ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಫಲೋದಕ ಇತ್ಯಾದಿಗಳಿಂದ ದೇವರಿಗೆ ಪ್ರೋಕ್ಷಣೆಯನ್ನ ಅಥವಾ ದೇವರ ವಿಗ್ರಹ ಇದೆ ಅದನ್ನು ಮುಂದೆ ಇಟ್ಟು ದೇವರಿಗೆ ಅಭಿಷೇಕವನ್ನು ಮಾಡುವಂಥದ್ದು. ಆದ ಮೇಲೆ ಪುನಃ ವಸ್ತ್ರವನ್ನ ದೇವರಿಗೆ ಸಮರ್ಪಣೆ ಮಾಡುವಂಥದ್ದು. ಗೆಜ್ಜೆ ವಸ್ತ್ರ, ಪ್ರಮುಖವಾಗಿ ಈ ಗೆಜ್ಜೆ ವಸ್ತ್ರ ಎಷ್ಟು ಪ್ರಮಾಣದಲ್ಲಿರಬೇಕು? ವಿಶೇಷವಾಗಿ 12 ಎಳೆಗಳಿಂದ ಮಾಡಿರುವಂತ ಗೆಜ್ಜೆ ವಸ್ತ್ರವನ್ನು ಹಾಕುವಂಥದ್ದು ತುಂಬಾ ಒಳ್ಳೆಯದು, ಶ್ರೇಷ್ಠಕರವಾಗಿದೆ. ಅದೇ ರೀತಿಯಾಗಿ ಗೆಜ್ಜೆ ವಸ್ತ್ರ ಇಟ್ಟ ಆದ ಮೇಲೆ ದೇವರಿಗೆ ಸಮರ್ಪಣೆ ಮಾಡ ಆದ ಮೇಲೆ ಉಪವೀತ, ಆಭರಣ ಇತ್ಯಾದಿ, ಅಂದ್ರೆ ನೀವು ದೇವರಿಗೆ ಮಂಗಳ ದ್ರವ್ಯವನ್ನ ಸಮರ್ಪಣೆಯನ್ನು ಮಾಡುವಂಥದ್ದು, ದೇವರಿಗೆ ಆಭರಣಗಳನ್ನೆಲ್ಲ ತೊಡಿಸುವಂಥದ್ದು. ಮೊದಲೇ ನೀವು ಹಾಕಿದ್ರೆ ಅದನ್ನ ಆಭರಣಂ ಸಮರ್ಪಯಾಮಿ ಇತ್ಯಾದಿಯಾಗಿ ಹೇಳಿ ಒಂದು ಹೂವನ್ನು ಹಾಕುವಂಥದ್ದು. ಮತ್ತೆ ಅರಿಶಿಣ, ಕುಂಕುಮ, ಮತ್ತೆ ಅಕ್ಷತೆ, ಮತ್ತೆ ಹೂವ, ಇದರಿಂದ ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು. ಈಗ ದೇವರಿಗೆ ಅಂಗಪೂಜೆ, ಅದೇ ರೀತಿಯಾಗಿ ಈ ಅಂಗಪೂಜೆ ಆದ್ಮೇಲೆ ಬರುವಂತ ಮತ್ತೊಂದು ಪ್ರಮುಖವಾದ ಅಂದ್ರೆ ಗ್ರಂಥಿ ಪೂಜೆ. ನೀವು ದಾರವನ್ನ ಏನು ದೇವರ ಮುಂದೆ ಇಟ್ಟಿರ್ತೀರಾ, ಆ ಗ್ರಂಥಿ ಪ್ರಮುಖವಾಗಿ ಒಂದೊಂದು ದಾರಕ್ಕೂ ಕೂಡ ಒಂದು ತಂತುಗೂ ಕೂಡ ಒಂದೊಂದು ದೇವತೆಗಳು ಬರುತ್ತೆ. ಆದ್ರಿಂದ ಆ ಗ್ರಂಥಿ ಪೂಜೆಯನ್ನ ಪ್ರಾರ್ಥನೆ ಮಾಡಿ ಮಾಡುವಂಥದ್ದು. ನಾನು ಮೊದಲೇ ತಿಳಿಸಿದ ಹಾಗೆ ದ್ವಾದಶ ಗ್ರಂಥಿ ಅಂದ್ರೆ 12 ಗ್ರಂಥಿಗಳು, 12 ದಾರದ ಎಳೆಯಿಂದ ಮಾಡಿರುವಂತ ದಾರವನ್ನ ಇಟ್ಟು ದೇವರಿಗೆ ಪೂಜೆ ಮಾಡಿ ಅದನ್ನ ಆಮೇಲೆ ಪುನಃ ಧಾರಣೆ ಮಾಡ್ಕೊಳ್ಳುವಂಥದ್ದು. ಈಗ ಆ ದಾರಕ್ಕೆ ಪೂಜೆಯನ್ನ ಸಲ್ಲಿಸುವಂಥದ್ದು. ಅದಾದ ಮೇಲೆ ದೇವರಿಗೆ ಪತ್ರದಿಂದ ಪೂಜೆ ಮಾಡುವಂಥದ್ದು, ಪತ್ರೆಯನ್ನ ಸಮರ್ಪಣೆ ಮಾಡುವಂಥದ್ದು. ಅದಾದ ಮೇಲೆ ದೇವರಿಗೆ ಅಷ್ಟೋತ್ತರದಿಂದ ಹೂವನ್ನ ಸಮರ್ಪಣೆ ಮಾಡುವಂಥದ್ದು ಅಥವಾ ಕುಂಕುಮಾರ್ಚನೆಯನ್ನು ಮಾಡಿ. ಇದಾದ್ಮೇಲೆ ಧೂಪ, ದೇವರಿಗೆ ಧೂಪವನ್ನು ಮಾಡುವಂಥದ್ದು, ಊದ್ಕಡ್ಡಿ ಊದುಬತ್ತಿಯನ್ನು ಬೆಳಗುವಂಥದ್ದು. ಅದಾದ ಮೇಲೆ ಏಕಾರ್ತಿ, 3 ತುಪ್ಪದಿಂದ ಮಾಡಿರುವಂತ ಬತ್ತಿಯಿಂದ ದೇವರಿಗೆ ಏಕಾರ್ತಿಯನ್ನ ಮಾಡುವಂಥದ್ದು. ಅದಾದ ನಂತರದಲ್ಲಿ ನೀವು ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ವಿಶೇಷವಾಗಿ ಸಕ್ಕರೆ ಪೊಂಗಲು ಅಥವಾ ಬೆಲ್ಲದನ್ನ ಇತ್ಯಾದಿ ಸಿಹಿ ಪದಾರ್ಥಗಳು ಯಾವುದಾದ್ರೂ ಇದನ್ನ ದೇವರಿಗೆ ಸಮರ್ಪಣೆಯನ್ನು ಮಾಡಬಹುದು. ಯಥಾವಿಧಿಯಲ್ಲಿ ದೇವರಿಗೆ ನೈವೇದ್ಯವನ್ನು ಮಾಡಿ. ನೈವೇದ್ಯ ಆದ ನಂತರದಲ್ಲಿ ಮಂಗಳ ನೀರಾಜನೆ, ಮಂಗಳಾರತಿಯನ್ನು ದೇವರಿಗೆ ಮಹಾಮಂಗಳಾರತಿಯನ್ನು ಮಾಡುವಂಥದ್ದು. ಮಂಗಳಾರತಿ ಆದ ಮೇಲೆ ಪುನಃ ದೇವರಿಗೆ ಹೂವು ಹಾಕಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ವಿಶೇಷವಾಗಿ ಈ ಪ್ರಾರ್ಥನಾ ಶ್ಲೋಕವನ್ನು ಹೇಳ್ಕೊಳ್ಳೋದು ಸೂಕ್ತ. ನಮಸ್ತೆ ಲೋಕ ಜನನಿ, ನಮಸ್ತೆ ವಿಷ್ಣು ವಲ್ಲಭೆ, ತ್ರಾಹಿ ಮಾಂ ಭಕ್ತವರದೆ ವರಲಕ್ಷ್ಮೈ ನಮೋಸ್ತುತೇ. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು. ಅದಾದ ಮೇಲೆ ಈ ದಾರವನ್ನ ದೇವರ ಮುಂದೆ ನೀವು ಏನು ಪೂಜೆಗೆ ಇಟ್ಟಿರ್ತೀರಾ ಆ ದಾರವನ್ನ ನೀವು ಕಟ್ಕೊಳ್ಳುವಂಥದ್ದು. ಯಾರು ಮುತ್ತೈದೆಯರಿದ್ರೆ ನಿಮ್ಮಿಂದ ಹಿರಿಯರು ಮುತ್ತೈದೆಯರು ಅವರ ಕೈಯಿಂದ ಕಟ್ಟಿಸ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಯಜಮಾನರ ಕೈಯಿಂದ ಕೂಡ ಕಟ್ಟಿಸ್ಕೊಬಹುದು. ವಿಶೇಷವಾಗಿ ಈ ದಾರವನ್ನ ಕಟ್ಕೊಬೇಕಾದ್ರೆ ಈ ರೀತಿಯಾಗಿ ಶ್ಲೋಕವನ್ನ ಹೇಳುವಂಥದ್ದು. ದ್ವಾದಶ ಗ್ರಂಥ ಸಂಯುಕ್ತಂ ಕೃತಂ ದ್ವಾದಶ ತಂತುಭಿಃ ಧಾರಯಾಮಿ ಮಹಾದೇವಿ ಸೂತ್ರಂತೆ ಸರ್ವಮಂಗಳೇ. ಈ ಶ್ಲೋಕವನ್ನ, ಈ ಮಂತ್ರವನ್ನ ಹೇಳಿ ಆ ದಾರವನ್ನ ಕಟ್ಟಿಕೊಳ್ಳುವಂಥದ್ದು, ಮತ್ತೆ ಹಳೆಯ ದಾರ ಏನಿದ್ರೆ ಅದನ್ನ ವಿಸರ್ಜನೆಯನ್ನು ಮಾಡುವಂಥದ್ದು. ಪುನಃ ದೇವರಿಗೆ ಬ್ರಹ್ಮಾರ್ಪಣವನ್ನು ಸಮರ್ಪಣೆ ಮಾಡೋದು, ಮತ್ತೆ ಫಲದಕ್ಷಿಣೆಯನ್ನ ಬ್ರಾಹ್ಮಣರಿಗೆ ಇತ್ಯಾದಿಯಾಗಿ ದಾನವನ್ನು ನೀಡಿ ಈ ಕಥಾಶ್ರವಣವನ್ನು ಮಾಡುವಂಥದ್ದು. ಈ ರೀತಿಯಾಗಿ ಯಾರು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿದ್ದೇ ಆದರೆ ಸಂಪೂರ್ಣವಾಗಿ ಈ ದಾರಿದ್ರ್ಯ ಎಲ್ಲ ನಿವಾರಣೆಯಾಗಿ ಆ ವರಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮಗೆ ಅಷ್ಟೈಶ್ವರ್ಯವೆಲ್ಲವೂ ಪ್ರಾಪ್ತವಾಗುತ್ತೆ. ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಿದ್ದು ಸದಾಕಾಲ ನಿಮಗೆ ಅನುಗ್ರಹಿಸ್ತಾರೆ. ಈ ರೀತಿಯಾಗಿ ನೀವೆಲ್ಲರೂ ತಪ್ಪದೇ ಈ ವರಮಹಾಲಕ್ಷ್ಮಿಯ ವ್ರತವನ್ನ ಆಚರಣೆ ಮಾಡಿ ಆ ವರಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಕೃಪಾ ಪ್ರಸಾರಕ್ಕೆ ನೀವೆಲ್ಲ ಪಾತ್ರರಾಗಬೇಕು. ಇದೇ ರೀತಿಯಾಗಿ ಸನಾತನ ಧರ್ಮದ ಅಥವಾ ಜ್ಯೋತಿಷ್ಯ ವಾಸ್ತು ಸಂಬಂಧಕ್ಕೆ ಬಂದ ಯಾವುದೇ ವಿಚಾರಗಳಿದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದಕ್ಕೆ ಸಂಬಂಧಿಸಿದ ವಿಡಿಯೋವನ್ನು ನಾವು ನಿಮ್ಗೆ ಮಾಡಿ ಹಾಕ್ತೀವಿ. ಇದೇ ರೀತಿಯಾಗಿ 27ನೇ ತಾರೀಕು ನಾವು ಈ ಲಕ್ಷ್ಮೀ ಪೂಜೆಯನ್ನು ಮಾಡುವಂತ ವಿಧಾನ ಹೇಗೆ ಆನ್ಲೈನ್ ಮುಖಾಂತರ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಅದರಿಂದ ಯಾರ್ಯಾರು ಆಸಕ್ತಿ ಇರೋರೆಲ್ಲರೂ ಕೂಡ ಈ ಕ್ಲಾಸ್ಗೆ ಜಾಯಿನ್ ಆಗೋದ್ರ ಮುಖಾಂತರ ಆ ಲಕ್ಷ್ಮೀ ಪೂಜಾ ವಿಧಾನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಆ ರೀತಿ ಮಹಾಲಕ್ಷ್ಮಿಯ ಪೂಜೆಯನ್ನ ನೀವು ಶಾಸ್ತ್ರೋಕ್ತವಾಗಿ ಮಾಡಿ. ಏನಕ್ಕೆ ಅಂತ ಅಂದ್ರೆ ಆ ಶ್ರಮಪಟ್ಟು ನೀವು ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಕ್ಕೆ ಸಾವಿರಾರು ರೂಪಾಯಿ ಹೂವನ್ನ ಖರ್ಚು ಮಾಡ್ತೀರಾ, ಅಥವಾ ಪೂಜೆ ದ್ರವ್ಯಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ. ಹೀಗೆ ಆದರೆ ಕರೆಕ್ಟಾದ ನಿಯಮದ ಮುಖಾಂತರ ಯಾವ ರೀತಿ ಪೂಜೆ ಮಾಡಬೇಕು ತಿಳ್ಕೊಂಡು ಅದನ್ನ ಪೂಜೆ ಮಾಡೋದು ಸೂಕ್ತ ಅಲ್ವಾ? ಪೂಜೆ ಮಾಡೋ ನಿಯಮನೇ ಗೊತ್ತಿಲ್ಲ ಅಂದ್ರೆ ಪೂಜೆ ಮಾಡಿ ಏನ್ ಬಂತು ಪ್ರಯೋಜನ? ನೀವು ಯಾವುದೇ ರೇಷ್ಮೆ ಸೀರೆ ಉಡ್ಸ್ರು ಏನ್ ಪ್ರಯೋಜನ ಇದೆ? ಅಥವಾ ಬೇರೆ ಇನ್ಯಾವ ರೀತಿ ನೀವು ಪೂಜೆ ಮಾಡಿದ್ರೆ ಏನ್ ಪ್ರಯೋಜನ? ಅದರಿಂದ ಆ ನಿಯಮವನ್ನು ತಿಳ್ಕೊಂಡು ಆ ರೀತಿ ಪೂಜೆ ಮಾಡುವಂತ ಸೂಕ್ತ ಇದೆ. ಆದ್ರಿಂದ 27ನೇ ತಾರೀಕು ಏನು ನಿಮಗೆ ನಿತ್ಯ ದೇವಾರ್ಚನೆ, ಇದೇ ರೀತಿ ಪ್ರತಿದಿನವೂ ಹೇಗೆ ದೇವರ ಪೂಜೆಯನ್ನು ಮಾಡ್ಬೋದು ಅದನ್ನು ನಿಮಗೆ ಹೇಳ್ಕೊಡ್ತೀವಿ. ಆ ವಿಧಾನವನ್ನ ಕಲ್ತ್ಕೊಂಡು ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹಕ್ಕೆ ನೀವೆಲ್ಲ ಪಾತ್ರರಾಗಿ. ಧನ್ಯವಾದಗಳು.